ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ, ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ, ಎನ್ನ ಗತಿ ಮತಿ ನೀನೇ ಕಂಡಯ್ಯ, ಎನ್ನ ಗತಿ ಮತಿ ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ, ಲಿಂಗದೇವ ನೀನೇ ಎನಗೆ ಗುರು, ನಾನೇ ನಿಮ್ಮ ಶಿಷ್ಯ. ಲಿಂಗದೇವ ನೀನೇ ಎನಗೆ ಗುರು, ನಾನೇ ನಿಮ್ಮ ಶಿಷ್ಯ. ಈ ವಚನ ತುಂಬ ಮಹತ್ತರವಾದಂಥ ವಚನ ಇದು. ಈ ದಿನಮಾನದಲ್ಲಿಯೂ ಸಹಿತ ಗುರು ಬಸವಣ್ಣನವರು ಅವರು ಗುರು ಅಲ್ಲ, ಭಕ್ತ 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 ಅಂತ ಹೇಳ್ತಾರೆ. ಅಲ್ಲಿ ಗುರು ಬಸವಣ್ಣನವರು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯಸ್ಥಾನದವರೆಗೆ ಹೋಗಿದ್ದರು ಸಹಿತಕ್ಕೆ ಮತ್ತು ಈ ಧಾರುಣಿಯನ್ನು, ಈ ಜಗದ ಜನರನ್ನು ಮೇಲೆ ಎತ್ತೋದಕ್ಕೋಸ್ಕರ ಮತ್ತೆ ಭಕ್ತ ಸ್ಥಾನಕ್ಕೆ ಬಂದು ಅಲ್ಲಿ ನಾನು ಭಕ್ತ ಅಂತ ಹೇಳಿದರು. ಆದರೆ ಅವರು ಯಾರಿಗೆ ಭಕ್ತರು ಅಂತ ಕೇಳಿದಾಗ ಸೃಷ್ಟಿಕರ್ತ ಪರಮಾತ್ಮನಿಗೆ ಭಕ್ತರು. ಆದರೆ ಅವರಿಗೆ ನಿಜವಾದ ಗುರು ಯಾರು ಅಂತ ಕೇಳಿದರೆ ಸೃಷ್ಟಿಕರ್ತ ಪರಮಾತ್ಮನ ಅನುಗ್ರಹದಿಂದ ಸಾಕ್ಷಾತ್ಕಾರ ಮಾಡಿಕೊಂಡಂಥ ಮಹಾಗುರು ಅವರು, ಲಿಂಗಾಯತ ಧರ್ಮದ ಗುರು ಅವರು. ಅದಕ್ಕೆ ಈ ಅವರು ಗುರು ಅಲ್ಲ, ಅವರು ಕೇವಲ ಭಕ್ತರು, ಅವರಿಂದ ದೀಕ್ಷೆ ಆಯ್ತು, ಇವರಿಂದ ದೀಕ್ಷೆ ಆಯ್ತು ಅನ್ನುವಂತಹ ಕುಹಕೆಗಳು ಈಗ ಇದ್ದಾರೆ. ಆದರೆ 12ನೇ ಶತಮಾನದಲ್ಲಿ ಅಂದಿನ ಶರಣರು ಅದು ಎನಗೆ ನೀನು ಕರ್ತೃ ಬಸವ, ನಿನಗೆ ಗುರು ಬಸವನೇ ಕರ್ತೃ ಅಂತ ಹೇಳಲ್ಲಿ ಎಲ್ಲ ಶರಣರು ಹೇಳಿದ್ದಾರೆ. ಆದರೆ ಮತ್ತೆ ಸರ್ವಜ್ಞ ಒಂದು ಕಡೆ ಹೇಳ್ತಾ ಇದ್ದಾನೆ, ಬಸವ ಗುರುವಿನ ಹೆಸರ ಬಲ್ಲವರಾರಿಲ್ಲ, ಖುಷಿ ಮಾತನಾಡಿ ಕೆಡದಿರಿ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತೃ ಸರ್ವಜ್ಞ ಅಂತ ಸಹಿತಕ್ಕೆ ಸರ್ವಜ್ಞ ಸಹಿತಕ್ಕೆ ಅನಂತರ ದಿನಮಾನದಲ್ಲಿಯೂ ಸಹಿತಕ್ಕೆ ಹೇಳ್ತಾರೆ. ಆದ್ರೆ ಈ ಕುಹಕಿಗಳು ಈ ವಚನವನ್ನು ಸ್ವಲ್ಪ ತಿಳ್ಕೋಬೇಕು, ಸ್ವಲ್ಪ ಗಮನವಿಟ್ಟು ಓದ್ಕೋಬೇಕು ಅವರು. ಆವಾಗ ಬಸವಣ್ಣನವ್ರಿಗೆ ಗುರು ಇದ್ದರು ಇಲ್ಲ ಅನ್ನೋದು ಅವ್ರಿಗೆ ತಿಳಿತಾ ಇದೆ. ಅದಕ್ಕೆ ಇಲ್ಲಿ ಬಸವಣ್ಣನವ್ರು ಏನು ಹೇಳ್ತಾರೆ, ಎನಗೆ ಗುರು ಪರಮ ಗುರು ನೀನೇ ಕಂಡಯ್ಯ. ಎನಗೆ ಗುರು ಮತ್ತು ಪರಮಗುರು ಎರಡೂ ಯಾರು ಅಂತಂದ್ರೆ ಅಲ್ಲಿ ಸೃಷ್ಟಿಕರ್ತ ಪರಮಾತ್ಮ. ಮತ್ತೆ ಯಾರಾದರೂ ಅಲ್ಲಿ ಗುರು ಬಸವಣ್ಣನವರಿಗೆ ಒಂದು ಲೌಕಿಕ ಜೀವನದಲ್ಲಿ ಮಾಡಿದ್ರಂದ್ರೆ ಅವರು ಒಂದು ಶಿಕ್ಷಾ ಗುರು ಆಗ್ತಾರೆ, ಶಿಕ್ಷಣವನ್ನು ಕೊಟ್ಟಂಥವರು, ಜ್ಞಾನವನ್ನು ಕೊಟ್ಟಂಥವ್ರು ಆಗ್ತಾರೆ ಹೊರತು ಅಲ್ಲೇ ಆ ದೀಕ್ಷೆಯನ್ನು ಕೊಟ್ಟಂಥ ಗುರು ಅವರು ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಗುರು ಬಸವಣ್ಣನವರು ಹೇಳೋದೇನು, ಎನಗೆ ಗುರು ಪರಮಗುರು ನೀನೇ ಕಂಡಯ್ಯ ಅಂತೇಳಿ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಎನ್ನ ಗತಿ ಮತಿ ನೀನೇ ಕಂಡಯ್ಯ. ನನಗಾದರೂ ಒಂದು ಗತಿ ಐತಿ, ನನಗಾದರೂ ಒಂದು ಮತಿ, ಒಂದು ಬುದ್ಧಿ, ನನ್ನ ಒಂದು ಗತಿ ಮತ್ತು ಒಂದು ಬುದ್ಧಿ ಏನಾದರೂ ನಂದು ಇತ್ತು ಅಂದ್ರೆ ಅದಕ್ಕೆ ನೀನೇ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ. ಹಾಗೆ ನನ್ನಲ್ಲಿರುವಂಥ ನಾವೇನು ಪರಮಾತ್ಮನ ಒಂದು ಚಿಜ್ಯೋತಿ ನಮ್ಮಲ್ಲಿದೆ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಅಲ್ಲಿ ಅಂತರಂಗದೊಳಗೆ ಇರುವಂಥ ಚಿಜ್ಯೋತಿ ಯಾರು ಅಂತ ಕೇಳಿದರೆ ನೀನೇ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ, ಲಿಂಗದೇವ ನೀನೇ ಎನಗೆ ಗುರು, ನಾನೇ ನಿಮ್ಮ ಶಿಷ್ಯ. ಇಲ್ಲಿ ಬಹಳ ಮುಖ್ಯವಾಗಿದ್ದು ಅದಕ್ಕೆ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಹೇಳ್ತಾರೆ, ನೀನೇ ನನ್ನ ಗುರುವಾಗಿ ಅನುಗ್ರಹ ಮಾಡಿದೆ, ಅದಕ್ಕೋಸ್ಕರ ನಾನೇ ನಿನ್ನ ಶಿಷ್ಯ ಆದೆ ಅಂತ ಹೇಳ್ತಾರೆ. ಇಲ್ಲಿ ಗುರು ಬಸವಣ್ಣನವರು ಒಂದು ವೇಳೆ ಯಾರಾದರೂ ಅವರಿಗೆ ದೀಕ್ಷೆ ಕೊಟ್ಟಿದ್ರು ಅಂದ್ರೆ, ಇವರೇನೀಗ ವೀರಶೈವ ಶೈವ ಅಂತ ಏನು ಹೇಳ್ತದಾರಲ್ಲ, ಅವರ ಪೂರ್ವಜರು ಯಾರಾದರೂ ಗುರು ಬಸವಣ್ಣನವ್ರಿಗೆ ದೀಕ್ಷೆ ಕೊಟ್ಟಿದ್ರೆ ಅಲ್ಲಿ ಗುರು ಬಸವಣ್ಣವರು ಹೇಳ್ತಾಯಿದ್ರು. ಯಾಕೆ ಅಲ್ಲಿ ಅನೇಕ ಶರಣರನ್ನು ಅಲ್ಲಿ ಅನಂತರ ಬಂದಂಥ ಶರಣರನ್ನು ಹಾಡಿ ಹೊಗಳ್ತಾರೆ. ಮಾದಾರ ಚೆನ್ನಯ್ಯನ ಮಗ ಮನೆ ಮನೆ ಮಗ ನಾನು ಅಂತ ಹೇಳ್ತಾರೆ. ಡೋಹರ ಕಕ್ಕಯ್ಯನ ಮನೆಯಲ್ಲಿ ಭಿಕ್ಷೆ ಬೇಡದೆ, ಹಾಗೆ ಸಮಗಾರ ಹರಳಯ್ಯನ ಮನೆಯಲ್ಲಿ ಭಕ್ತಿ ಭಿಕ್ಷೆ ಬೇಡದೆ ಅಂತ ಹೇಳುವಂಥ ಮಹಾಗುರು ಗುರು ಬಸವಣ್ಣನವರು ತಮಗೆ ದೀಕ್ಷೆ ಕೊಟ್ಟಿದ್ರೆ ಆ ಗುರುವಿನ ಹೆಸರು ಇಲ್ಲಿ ಅವರು ಪ್ರಸ್ತುತಪಡಿಸ್ತಾ ಇದ್ದರು, ತಿಳಿಸ್ತಾ ಇದ್ದರು. ಆದರೆ ಅಲ್ಲಿ ಗುರು ಬಸವಣ್ಣನವರು ಒಬ್ಬ ಸಾಕ್ಷಾತ್ಕಾರವನ್ನು ಪಡೆದುಕೊಂಡಂಥ ಒಬ್ಬ ಮಹಾಗುರು ಅವರು. ಅದಕ್ಕೆ ಅಲ್ಲಿ ಏನು ಹೇಳ್ತಾರೆ ಅವರು, ಎನಗೆ ನೀನೇ ನನಗೆ ಗುರು, ನಾನೇ ನಿಮ್ಮ ಶಿಷ್ಯ ಅನ್ನೋದನ್ನು ಹೇಳ್ತಾರೆ. ಅದಕ್ಕೋಸ್ಕರ ಈಗೇನು ಗುರು ಬಸವಣ್ಣನವ್ರಿಗೆ ಅವ್ರ ಗುರು ಇದ್ದರು, ಇವರು ಗುರು ಇದ್ದರು ಅಂತ ಹೇಳುವ ಜನಗಳೇನಿದ್ದಾರಲ್ಲ, ಅವರು ಸ್ವಲ್ಪ ಈ ವಚನಗಳನ್ನು ಓದ್ಕೋಬೇಕು, ಸ್ವಲ್ಪ ತಿಳ್ಕೋಬೇಕು. ಇನ್ನೂ ಸಹಿತ ಅವರು ಬಸವಣ್ಣನವರು ಗುರು ಅಲ್ಲ, ಅವರು ಭಕ್ತ ಅಂತ ಹೇಳಿ ಮತ್ತೆ ಮತ್ತೆ ಜನರ ಭಕ್ತರ ಒಂದು ದಿಕ್ಕು ತಪ್ಪಿಸುವಂಥ ಕೆಲಸ, ದಿಶಾಬೋಲು ಮಾಡುವಂಥ ಒಂದು ಕೆಲಸವನ್ನು ಬಿಡಬೇಕು. ವಚನಗಳನ್ನು ಸರಿಯಾಗಿ ಓದ್ಕೋಬೇಕು, ಅವುಗಳನ್ನು ತಿಳ್ಕೋಬೇಕು, ಅವುಗಳನ್ನು ಅರ್ಥ ಮಾಡಿಕೊಳ್ಬೇಕು, ಮನನ ಮಾಡಿಕೊಳ್ಬೇಕು. ಆವಾಗ ಅಂಥ ಒಂದು ಜ್ಞಾನ ಬರ್ತದೆ. ಅದಕ್ಕೋಸ್ಕರ ನಮಗೆ ಯಾರು ಗುರು, ಲಿಂಗಾಯತ ಧರ್ಮದ ಮೂಲ ಪುರುಷ ಯಾರು ಅಂತ ಹೇಳಿ ನಾವು ತಿಳ್ಕೋಬೇಕಾಗಿತ್ತು. ಮತ್ತೊಬ್ಬರನ್ನ ಹತ್ತಿರ ನಾವು ಕೇಳುವಂಥ ಒಂದು ಅವಶ್ಯಕತೆ ಇಲ್ಲ ಇವತ್ತು. ಯಾಕಂದರೆ ಅಲ್ಲಿ ನಮಗೆ ಆ ಗುರು ಬಸವಣ್ಣನವರು ನಿಮ್ಮ ತಂದೆ ಅನ್ನುವಂಥ ವಿಚಾರವನ್ನು ತಿಳಿಸೋಕ್ಕೋಸ್ಕರ ಅಲ್ಲಿ ವಚನಾಂಬಿಕೆ ಅನ್ನುವಂಥ ತಾಯಿ ಇದ್ದಾಳೆ. ಆ ವಚನಾಂಬಿಕೆ ಎನ್ನುವಂಥ ತಾಯಿ ಕೇಳಿದಾಗ ಅವಳು ಹೇಳ್ತಾಳೆ, ನಿಮ್ಮ ತಂದೆ ಯಾರು ಅಂತ ಹೇಳಿ. ಹಾಗೆ ನಾವು ಇವತ್ತು ತಾಯಿ ಕೇಳಿದಾಗ ಮಾತ್ರ ನಿಜವಾದ ತಂದೆ ಯಾರು ಅನ್ನೋದು ಹೇಗೆ ಗೊತ್ತಾಗ್ತತೆ, ಉಳಿದವ್ರಿಗೆ ಗೊತ್ತಿರೋದಿಲ್ಲ ಅದು. ಹಾಗೆ ಆ ವಚನಾಂಬಿಕೆ ಅಂತ ತಾಯಿಯನ್ನು ಕೇಳಿದಾಗ ನಿನ್ನ ತಂದೆ ಗುರು ಬಸವಣ್ಣ ಅನ್ನೋದನ್ನು ಅಲ್ಲಿ ತಿಳಿಪಡಿಸುತ್ತದೆ. ಅದಕ್ಕೋಸ್ಕರ ನಾವು ಮತ್ತೆ ಮತ್ತೆ ಅಲ್ಲಿ ಏನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕಾಗ್ತದೆ. ಆವಾಗ ಮಾತ್ರ ನಮ್ಮಪ್ಪ ಯಾರು, ನಮ್ಮ ಗುರು ಯಾರು ಅನ್ನುವಂಥ ಒಂದು ವಿಚಾರ ನಮಗೆ, ಆ ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.